ಫ್ರೆಂಡ್ಸ್, ಇವತ್ತಿನ ವೀಡಿಯೋಲಿ ಎರಡು ಇನ್ಫಾರ್ಮೇಷನ್ ಕೊಡ್ತೀನಿ ನಿಮಗೆ. ಒಂದು, ಪಿಗ್ಮೆಂಟೇಷನ್ಗೆ ಒಂದು ಪ್ಯಾಕ್ ತಂದಿದ್ದೀನಿ, ನಂಬರ್ 1 ಪ್ಯಾಕ್. ಫಸ್ಟ್ ಟೈಮ್ ನಾನು ಅದನ್ನು ಮಾಡ್ತಿರೋದು ಪ್ಯಾಕ್ನ. ಸೆಕೆಂಡು, ಮತ್ತು ಕೆಲವು ನಿಮ್ಮ ಹೇರ್ದು ಸೀಕ್ರೆಟ್ ಏನು ಅಂತ ಕೇಳ್ತಿದ್ರು. ನನಗೂ ಹೇರ್ ಫಾಲ್ ಆಗ್ತಾಯಿತ್ತು. ಈಗ ಒಂದು 2-2.5 ಮಂತ್ಸಿಂದ ನಾನು ಕೋಟಕಲ್ ಆಯುರ್ವೇದಿಕ್ ಅವರ, ಯೆಟ್ not A promotion, ನಾನು ಉಪಯೋಗಿಸ್ತಿದ್ದೀನಿ. ಬಾಟ್ಲು ತೋರಿಸ್ತೀನಿ ನಿಮ್ಗೆ ಎಷ್ಟು ಖಾಲಿಯಾಗಿದೆ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಜಾಸ್ತಿ ತಡ ಮಾಡೋದು ಬೇಡ. ಹೇರ್ ಆಯಿಲ್ದು second part of the video ತೋರಿಸ್ತಾ ಇದ್ದೀನಿ ಇವತ್ತೇ ವೀಡಿಯೋಲಿ. ಡೀಟೇಲ್ಡ್ ಬೇಕು ಅಂದರೆ ಅದಕ್ಕೆ ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಜಸ್ಟ್ ಇನ್ಫಾರ್ಮೇಷನ್ ನಾನು ಏನು ಉಪಯೋಗಿಸ್ತಾ ಇದ್ದೀನಿ ನನ್ನ ಹೇರ್ಗೆ ಅಂತ. ಪ್ಲಸ್ ಇನ್ನೊಂದು, ಇವತ್ತಿನ ನಾನು ಉಪಯೋಗಿಸಿರೋ ಫೇಸ್ ಪ್ಯಾಕು ಪಿಗ್ಮೆಂಟೇಷನ್ಗೆ ತುಂಬ ಸ್ಪೆಷಲ್ಲು, ಓಕೆನಾ? ಅದನ್ನು ನೀವು ವೀಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗೋದು. ಎಲ್ಲದಕ್ಕೂ ಮುಂಚೆ ಕ್ಲೆನ್ಸಿಂಗ್ ಬೇಕೇ ಬೇಕು ಫೇಸ್ಗೆ. ಇವತ್ತೊಂದು ಡಿಫ್ರೆನ್ಸ್ ಕ್ಲೆನ್ಸಿಂಗ್ ತಂದಿದ್ದೀನಿ. ಇದನ್ನು ನೀವು ದಿನಾ ಮಾಡ್ಕೊಳ್ಬೋದು. ದಿನಕ್ಕೆ 3ರಿಂದ 4 ಟೈಮ್ ಈಸಿಯಾಗಿರೋ ಕ್ಲೆನ್ಸಿಂಗ್. ಕಡಲೆ ಹಿಟ್ಟು ಅಲ್ಲ, ಸ್ಕಿನ್ ವೈಟ್ನಿಂಗ್ ಪೌಡ್ರು ಅಲ್ಲ, ಆಲೂಗೆಡ್ಡೆ ರಸನೂ ಅಲ್ಲ, ಓಕೆನಾ? ಧಾರಾಳವಾಗಿ ನೀವು 3ರಿಂದ 4 ಸಲ ನಿಮ್ಗೆ ಯಾವಾಗ ಯಾವಾಗ ಮಾಡಬೇಕು ಅನಿಸುತ್ತೆ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ ಮುಖನ, ಓಕೆನಾ? ಇದೇ ಟೈಮಲ್ಲಿ ಮಾಡಬೇಕು, ಅದೇ ಟೈಮಲ್ಲಿ ಮಾಡಬೇಕು ಅಂತ ಏನಿಲ್ಲ. Okay, welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಫಸ್ಟು ಪ್ಯಾಕ್ ತೋರಿಸ್ತೀನಿ, ಕ್ಲೆನ್ಸಿಂಗ್ ತೋರಿಸ್ತೀನಿ, ಮತ್ತು ನಾನು ಆಯಿಲ್ ಯಾವ ರೀತಿ ಹೀಟ್ ಮಾಡಿದ್ದೀನಿ, ಓಕೆನಾ? ನಾರ್ಮಲಾಗಿ ಬಿಸಿ ಮಾಡೋದಲ್ಲ ಅದು, ಅದಕ್ಕೊಂದು ಪ್ರೊಸೀಜರ್ ಇದೆ. ಅದ್ರದ್ದು ವೀಡಿಯೋ ಇವತ್ತಿನ ವೀಡಿಯೋಲೇ ಅದನ್ನು ಜಸ್ಟ್ ಎ ಬಿಟ್ ಅಟ್ಯಾಚ್ ಮಾಡ್ತೀನಿ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ ನೋಡ್ಕೊಂಡು. ಫ್ರೆಂಡ್ಸ್, ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇಲ್ಲಿ ನಾನು ಒಂದು ಚಮಚದಷ್ಟು ಹಸಿ ಹಾಲು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಕಾಟನ್ನ ಡಿಪ್ ಮಾಡಿ ಇಟ್ಬಿಡ್ತೀನಿ, ಇದು ಪಕ್ಕಕ್ಕೆ, ಓಕೆನಾ? ಈಗೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ನಿಮ್ಮ ಮನೇಲೆಲ್ಲ ಸೋಂಪು ಉಪಯೋಗಿಸ್ತೀರಲ್ಲ ಅಡುಗೆಗೆ ನೀವು, ಸುಮಾರು ಒಂದು 1/4 ಚಮಚದಷ್ಟು ಸೋಂಪನ್ನ ಹಾಕ್ಕೊಂಡು ಗ್ರೈಂಡರಲ್ಲಿ ಪುಡಿ ಮಾಡ್ಕೊಳ್ತೀನಿ, ಓಕೆನಾ? ಯಾಕೆ ಅಂತ ನಾನು ಹೇಳ್ತೀನಿ. ಫೈನ್, ಪೌಡ್ರ್ ಮಾಡಿ ಹಾಕಿದ್ದೀನಿ ಸೋಂಪು, ಓಕೆನಾ? ಮತ್ತು ಅದಕ್ಕೆ ಅಷ್ಟೇ ಪ್ರಮಾಣದ ಶ್ರೀಗಂಧದ ಪುಡಿ, ಅದು 1/4 ಚಮಚ. ಇವಾಗ ಅರ್ಧ ಅರ್ಧ ಚಮಚ ಇದು ಹಾಕ್ಕೊಂಡ್ರೆ ಒಂದು 1/4 ಚಮಚದಷ್ಟು ನಮ್ಮ ವನಶ್ರೀಯವರ ಕಸ್ತೂರಿ ಅರಿಶಿನ, ಓಕೆನಾ? ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮೊಸರು. ಮೊಸರನ್ನ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿರಿ ಫ್ರೆಂಡ್ಸ್, ತಣ್ಣಕ್ಕಿರಬೇಕು ಮೊಸರು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಪೇಸ್ಟ್ ರೆಡಿ ಇದೆ. ಸುಮಾರು ಜನ ಕೇಳ್ತಿದ್ರು ನೀವು ಏನು ಯೂಸ್ ಮಾಡ್ತೀರಾ ಆಯಿಲು ಅಂತ. ನೋಡಿ, ಇದು ಡೀಟೈಲ್ ವೀಡಿಯೋ ಬೇಕಾದರೆ ಕೇಳಿ ಕೊಡ್ತೀನಿ ನಾನು. ಸೊ ಇದೆಷ್ಟು ತೊಗೊಂಡಿದ್ದೀನೋ ಇದನ್ನು ಅಷ್ಟೇ ತೊಗೊಳ್ತೀನಿ ಪ್ರಮಾಣದ.
ಸೊ ಈಗಾಗಲೇ ಒಂದು ಬಾಣಲೆ ಇಟ್ಟಿದ್ದೀನಿ, ಇದನ್ನು ಡಬಲ್ ಬಾಯ್ಲ್ ಬಿಡ್ತಾಯಿದ್ದೀನಿ. ಇದು ಒಂದು ಕುದಿ ಬಂದಿದ ತಕ್ಷಣ ಆಫ್ ಮಾಡ್ಕೊಂಡ್ಬಿಡ್ತೀನಿ. ನನ್ನ ಹೇರ್ ರುಟೀನ್ ಇದೆ, ತುಂಬ ಹೇರ್ ಫಾಲ್ ಆಗ್ತಿತ್ತು ನನಗೆ, ಈ ನಡುವೆ ತುಂಬ ಕಮ್ಮಿ ಆಗಿದೆ, ಮ್ಯಾಕ್ಸಿಮಮ್ ಕಮ್ಮಿ ಆಗಿದೆ. ಎಲ್ಲ ಏನೇನು ಮಾಡಿದೆ ಅಂತ ಫಸ್ಟ್ ನೀವೇನು ಮಾಡಬೇಕಾಗಿರೋದು, ಹಸಿ ಹಾಲಲ್ಲಿ ಕಾಟನ್ ಬಾಲ್ ಹಾಕಿಟ್ಬಿಡಿ, ಓಕೆನಾ. ಇದನ್ನು ದಿನಕ್ಕೆ 3ರಿಂದ 4 ಸಲ ಮಾಡ್ತಾನೇ ಇರಿ. ನೀವು ಎಷ್ಟೇ ಕಡಲೆ ಹಿಟ್ಟಲ್ಲಿ ಮುಖ ತೊಳೆದ್ರು ಓಕೆ, ಇದನ್ನು ಮಾಡ್ತಾನೇ ಇರಬೇಕು. ಪಿಗ್ಮೆಂಟೇಷನ್ ಇರೋರು ಹಸಿ ಹಾಲು, ಕಾಯಿಸಿರೋ ಹಾಲಲ್ಲ. ನಿಮ್ಗೆ ಅಕಸ್ಮಾತು ಪ್ಯಾಕೆಟ್ ಹಾಲಿದ್ದರೆ ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಎತ್ತಿಟ್ಕೊಂಬಿಡಿ ನಿಮಗೆ ಅಂತಲೇ, ಓಕೆನಾ. ಫೈನ್, ನೀಟಾಗಿ ನೋಡಿ, ಎಷ್ಟೇ ಮುಖ ತೊಳೆದಿದ್ರು ಮತ್ತು ಪ್ಯಾಕ್ ನೋಡಿದ್ರಲ್ಲ, ಓಕೆ. ಸೋಂಪು ಕಾಳು ಬರೀ ಅಡುಗೆಗೆ ಅಂತ ಅಂದ್ಕೊಂಡಿದ್ರಿ ಅಲ್ವಾ, ಫ್ರಿಜ್ಜಲ್ಲಿ ಇಟ್ಟಿರಬೇಕು ಮೊಸರನ್ನ. ಸೊ ಅದು ಒಳ್ಳೆ ಎಫೆಕ್ಟ್ ಕೊಡುತ್ತೆ ನಿಮಗೆ. ಫೈನ್. ಶ್ರೀಗಂಧ, ಸೋಂಪು ಮತ್ತು ಚಿಟಿಕೆಯಷ್ಟು ಕಸ್ತೂರಿ ಅರಿಶಿನ. ಅದ್ಭುತವಾಗಿ ಕೆಲಸ ಮಾಡುತ್ತೆ ಇದು ಎಷ್ಟು. ಓಕೆನಾ. ಇದು ಸೆಮಿ ಡ್ರೈ ಆಗಲಿ ಫ್ರೆಂಡ್ಸ್, ಆಮೇಲೆ ತೆಗೆಯೋಣ, ಓಕೆನಾ. ನೆಕ್ಸ್ಟು ನಾ ಹೇಳ್ದಂಗೆ ಹಸಿ ಹಾಲು ನಿಮ್ಗೆ ಯಾವ್ಯಾವ ಫ್ರೀ ಇರ್ತೀರೋ ಆವಾಗ ನೀವು ಯೂಸ್ ಮಾಡ್ಬೋದು ಹಸಿ ಹಾಲನ್ನ, ಓಕೆನಾ. ಇದು ಸುಮಾರು ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಸೊ ಆಯಿಲ್ ನೋಡ್ಕೊಂಡ್ರಿ ಅಲ್ಲ, ನಾನು ಬಾಟ್ಲ್ ಒಂದು ಸಲ ಶೇರ್ ಮಾಡ್ತೀನಿ ನೋಡಿ. ಈ ಥರ ಒಂದು ಕಾಟನ್ನ ಅದರೊಳಗೆ ಹಾಕ್ಬಿಡ್ತೀನಿ. ಫೈನ್. ಈಗ ಇದು ಡ್ರೈ ಆಗೋಷ್ಟೊತ್ತಿಗೆ ಯಾವ ರೀತಿ ಆಯಿಲ್ ನಾನು ಆಯಿಲಿಂಗ್ ಮಾಡ್ಕೊಳ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವತ್ತಿನ ವೀಡಿಯೋಲಿ. ಫೈನ್. ಫಸ್ಟು ನೀಟಾಗಿ ಇದು ಕೋಮ್ ಮಾಡ್ಕೊಂಬಿಡ್ತೀನಿ. ಫಸ್ಟು ಕೋಮ್ ಮಾಡ್ಕೊಂಬಿಡ್ತೀನಿ ನೋಡಿ, ನನಗೆ ಕಾಣ್ತಿದೆ ನಿಮಗೆ. ಸೊ ನನಗೂ ಸುಮಾರಷ್ಟು ಹೇರ್ ಫಾಲ್ ಆಗ್ತಾಯಿತ್ತು, ಬಟ್ ಈ ನಡುವೆ ಸ್ವಲ್ಪ ಕಮ್ಮಿ ಆಗಿದೆ. ಹಂಗಂತ ನಾನು ಉದ್ರೋದೇ ಇಲ್ಲ ಅಂತ ನಾನು ಹೇಳ್ತಿಲ್ಲ, ಉದುರುತ್ತೆ, ಬಟ್ ಎಣಿಸ್ಬೋದು. ಮೊದಲಾದರೂ ಜಾಸ್ತಿ ಜಾಸ್ತಿ ಇದಾಗ್ತಿತ್ತು ನೋಡಿ, ಈ ಥರ.
ಪಾರ್ಟಿಷನ್ ಮಾಡ್ಕೊಂಡು ಮಾಡಿಕೊಂಡು ಆಯಿಲ್ನ ಕಾಟನ್ ಬಾಲಲ್ಲಿ ತಗೊಂಡು ನೀಟಾಗಿ, ಇಲ್ಲಿ 2 ಆಯಿಲ್ ಮಿಕ್ಸ್ ಆಗಿದೆ, ಫೈನ್. ಇದು ಡ್ಯಾಂಡ್ರಫ್ ಇರೋರು ಯೂಸ್ ಮಾಡೋಕ್ಕೆ ಬರೋಲ್ಲ, ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಬೇಕು. ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಹೇಳಿ, ಆಯಿಲ್ ನೇಮ್ ಕೊಡ್ತೀನಿ, ಅದೊಂದು ಡೀಟೇಲ್ ವೀಡಿಯೋ ಮಾಡ್ತೀನಿ, ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ, ಓಕೆನಾ? ಆ್ಯಕ್ಚುಲಿ ಕೂದಲುಗಿನ ನಮಗೆ ಬುಡಕ್ಕೆ ಬೇಕಾಗಿರೋದು ಆಯಿಲಿಂಗು. ದಿನ ನಾ ಹೇಳ್ದಂಗೆ ಕರಿಬೇವಿನ ಸೊಪ್ಪು ಮತ್ತು ಬೆಟ್ಟದ ನೆಲ್ಲಿಕಾಯ್ದು ಜ್ಯೂಸ್ ಕುಡಿತಾ ಬನ್ನಿ, ಓಕೆ. ಈ ಥರ ಬುಡಕ್ಕೆ ನಾವು ಹಾಕ್ದಂಗೆ ಆಯ್ತು ಆವಾಗ. ಓಕೆ, ಈಗ ಆ ಕೂದಲಿಗೆ ಏನು ಬೇಕೋ ಅದನ್ನು ನೋಡಿ, ಆದಷ್ಟು ಫಿಂಗರ್ ಟಿಪ್ಸಲ್ಲಿ ಮಸಾಜ್ ಮಾಡೋಕ್ಕೆ ಟ್ರೈ ಮಾಡಿ. ಈ ಥರ ಮಾಡಿದಷ್ಟು ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಈ ಥರ, ಅಥವಾ ಇನ್ನೊಬ್ರ ಹತ್ರ ಮಾಡಿಸ್ಕೊಳ್ಳಿ. ನಾವು ಪಾರ್ಲರ್ಗೆಲ್ಲ ಹೋದರೆ ಅವ್ರು ಇದು ಮಾಡಿಬಿಟ್ಟು ಸ್ಟೀಮಿಂಗ್ ಕೊಡ್ತಾರೆ. ಸೊ ಆ್ಯಕ್ಟಿವೇಟ್ ಆಗುತ್ತೆ ಸೆಲ್ಸಲ್ಲಿ, ಸೊ ಸ್ಟ್ರಾಂಗ್ ಆಗುತ್ತೆ, ನಿಮಗೆ ಗ್ರೋ ಆಗೋಕ್ಕೆ ಈಸಿ ಆಗುತ್ತೆ. ನಾವು ಎಣ್ಣೆ ಹಾಕೋದು ಮುಖ್ಯ ಅಲ್ಲ, ಎಣ್ಣೆ ಹಾಕೋದು ಒಂದು 30% ಆದರೂ ಮಸಾಜ್ ಒಂದು 70%. ಎಸ್ಪೆಷಲಿ ಈ ಏರಿಯಾ. ಆಫ್ಟರ್ 40s ಕೂದಲೇ ಬೆಳೆಯಲ್ಲ ಅಂತ ಹೇಳ್ತಾರಲ್ಲ, ಸೊ ನೋಡಿ ಟಚ್. ಸೊ ಈಗ ಈ ಬುಡಕ್ಕೆಲ್ಲ ಹಾಕಿದ್ಮೇಲೆ ನೀವು ಕೂದಲುದು ಹಿಂದಿನ ಕಾಲದಲ್ಲೆಲ್ಲ ಇದು ಮಾಡೋರಲ್ವ, 2 ಜಡೆ ಹಾಕ್ಕೊಳ್ತಾಯಿದ್ರು ಸ್ಕೂಲ್ಗೆಲ್ಲ ಹೋದಾಗ, ಆ ಥರ ಡಿವೈಡ್ ಮಾಡಿಕೊಂಡು ನೀಟಾಗಿ ಆಯಿಲಿಂಗ್ ಮಾಡ್ಕೊಳ್ಳಿ. ಈ ಆಯಿಲ್ ಸ್ವಲ್ಪ ಹೀಟ್ ಇದೆ ಫ್ರೆಂಡ್ಸ್. ನನಗೆ ಸ್ಟಾರ್ಟಿಂಗ್ ಇದನ್ನು ಯೂಸ್ ಮಾಡಬೇಕಾದಾಗ ನನಗೆ ಗೊತ್ತಾಗ್ತಿರ್ಲಿಲ್ಲ, ಯಾಕೋ ಹೊಟ್ಟೆ ನೋವು ಬರೋ ಥರ ಫೀಲ್ ಆಗ್ತಿತ್ತು ನನಗೆ. ಓ, ಆವಾಗ ಗೊತ್ತಾಯಿತು, ಓ ಇದು ತುಂಬ ಹೀಟಿದೆ ಈ ಆಯಿಲು. ಸೊ ಸಬ್ಸ್ಟಿಟ್ಯೂಟು ಎಳ್ನೀರು ಕುಡಿಯೋದು, ಬಾರ್ಲಿ ನೀರು ಕುಡಿಯೋದು, ಮತ್ತು ಹಳ್ಳೆಣ್ಣೆ ನಾನು ಎರಡು ರೀತಿ ಆಯಿಲ್ ಮಾಡ್ತೀನಿ. ಒಂದು ಹೋಮ್ ಮೇಡ್ ಆಯಿಲ್ ಮಾಡ್ತೀನಿ, ಒಂದು ಇವರು ಆಯುರ್ವೇದಿಕ್ದು, ಎರಡೂ ಯೂಸ್ ಮಾಡ್ತೀನಿ. ಇದರಲ್ಲಿ ಹೋಮ್ ಮೇಡ್ ಆಯಿಲಲ್ಲಿ ಒಂದು ಸಲ ವೀಡಿಯೋ ಮಾಡ್ತೀನಿ, ಮಾಡಿದ್ದೀನಿ, ಬಟ್ ಇನ್ನೊಂದು ಸಲ ವೀಡಿಯೋ ಮಾಡ್ತೀನಿ. ಅದರಲ್ಲಿ ನಾನು ಸ್ಟೀಮಿಂಗ್ ಕೊಡ್ತೀನಿ ನನ್ನ ಕೂದಲಿಗೆ, ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದು ಸಲ ಮಾಡಿದ್ದೆ ಆ ವೀಡಿಯೋನ, ಓಕೆನಾ? ಅದೇನು ಕೂದಲು ಉದುರುತ್ತೆ ನೋಡಿ, ನೀಟಾಗಿ ತಕ್ಕೊಂಬಿಡಿ, ಬಿಡಬೇಡಿ, ನೀಟಾಗಿ ತಕ್ಕೊಂಬಿಡಿ. ಫೈನ್. ಈಗ ನೀಟಾಗಿ ಬಾಚ್ಕೊಂಡು ಈ ಟೈಮಲ್ಲೇ ನೀವು ಸಿಕ್ಕೆಲ್ಲ ತೆಗಿಯಂಗಿದ್ರೆ ತೆಗೆದುಬಿಡ್ಬೇಕು. ಗಂಟು ಹಾಕ್ತೀವಿ, ನಾಳೆ ತೆಗಿತೀವಿ, ಅದೆಲ್ಲ ಮಾಡಬಾರ್ದು, ಓಕೆನಾ? ಈಗಲೇ ತಕ್ಕೊಂಬಿಡ್ಬೇಕು, ಸಿಕ್ಕೆಲ್ಲ ತಕ್ಕೊಂಬಿಟ್ಟು ನೀಟಾಗಿ ಜಡೆ ಹಾಕ್ಕೊಳ್ಳೋದು. ಬಟ್ ಇದು ಪ್ಯಾಚ್ ಟೆಸ್ಟ್ ಮಾಡಬೇಕು, ಇದು ಎಲ್ಲರಿಗೂ ಆಗುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ, ಓಕೆನಾ? ಆಮೇಲೆ ನೋಡಿ, ಜಡೆ ಹಾಕುವಾಗೂ ಅಷ್ಟೇ, ಇಲ್ಲಿ ಬ್ಯಾಂಡ್ ಹಾಕ್ತಾರೆ ನೋಡಿ, ಇಲ್ಲಿ ಬ್ಯಾಂಡ್ ಹಾಕಿ ಜಡೆ ಹಾಕ್ತಾರಲ್ಲ, ಅದು ಮಾಡಬಾರ್ದು. ಮತ್ತು ಟೈಟಾಗಿ ಇವಾಗ ನಾವು ಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೆ ಎರಡು ಜಡೆ ಹಾಕೋರು ಟೈಟ್, ಅದು ಒಳ್ಳೇದಲ್ಲ. ಆ್ಯಕ್ಚುಲಿ ಲೂಸಾಗಿ ಫ್ಲ್ಯಾಟ್ ಮಾಡಬೇಕು. ಇಲ್ಲಿಂದನೇ ಎಲ್ಲ ಕೂದಲು ನೋಡಿ, ಇಲ್ಲೂ ಎಣ್ಣೆ ಹಾಕಿರಬೇಕು, ಕೆಲವ್ರಿಗೆ ಇಲ್ಲೆಲ್ಲ ಇರುತ್ತಲ್ವ, ಅಲ್ಲೆಲ್ಲ ಹಾಕ್ಕೊಂಡು ಟೈಟಾಗಿ ಅಷ್ಟೇ, ಯಾವತ್ತೂ ಅಷ್ಟೇ ಜಡೆನ ಟೈಟಾಗಿ ಫ್ಲ್ಯಾಟ್ ಮಾಡಬಾರ್ದು. ಸೊ ಜಡೆ ಹಾಕೊಂಬಿಡಿ ಇಮಿಡಿಯೇಟಾಗಿ. ಆದಷ್ಟು ಗಂಟು ಹಾಕಬೇಡಿ, ಪ್ರೆಷರ್ ಆಗುತ್ತೆ ಜಡೆ. ಗಂಟು ಹಾಕಿದ್ರೂ ಲೂಸಾಗಿ ಗಂಟು ಹಾಕ್ಕೊಳ್ಳಿ, ಓಕೆನಾ? ಒಂದ್ಸಲ ಇದ್ರ ಬಗ್ಗೆ ಡೀಟೇಲ್ ವೀಡಿಯೋ ಮಾಡ್ತೀನಿ. ನೀಟಾಗಿ ಫ್ಲ್ಯಾಟ್ ಮಾಡಿ. ನಾನು ಯೂಶ್ವಲಿ ಜಡೆ ಹಾಕಿದ್ರೆ ನಾನು ತುದಿ ಬಿಡಲ್ಲ, ಫುಲ್ ಎಂಡ್ವರೆಗೂ. ಹಿಂದಿನ ಕಾಲದಲ್ಲಿ ಹಾಕ್ತಾಯಿದ್ರು ನೋಡಿ, ಫುಲ್ ಎಂಡ್ವರೆಗೂ ಜಡೆ ಹಾಕ್ಬಿಡ್ತೀನಿ. 40s ಆದಮೇಲೆ ಯಾರ್ಯಾರು ಕೂದಲು ಬೆಳೆಯಲ್ಲ ಅಂತ ಹೇಳ್ತಾರಲ್ಲ, ಅವೆಲ್ಲ ಸುಳ್ಳು. ಉದುರುತ್ತೆ, ಉದ್ರಲ್ಲ ಅಂತ ನಾನು ಹೇಳಲ್ಲ. ಸೊ ನಾನು ಫುಲ್ ಎಂಡ್ವರೆಗೂ ಜಡೆ ಹಾಕ್ತೀನಿ, ಆವಾಗಲೇ ಕೂದಲು ಬೆಳೆಯೋದು. ಆಮೇಲೆ ಇವತ್ತು ಎಣ್ಣೆ ಹಚ್ಬಿಟ್ಟು ನಾಳೆ ವಾಶ್ ಮಾಡಬೇಕು, ಆ ಥರ ಎಲ್ಲ ಏನೂ ಇಲ್ಲ. ಹಿಂದಿನ ಕಾಲದಲ್ಲಿ ನಾವೇನಂಗೆ ಮಾಡ್ತಾಯಿರಲಿಲ್ಲ, 2 ದಿನ ಇರ್ತಿದ್ವಿ ಅಲ್ವಾ? ಸೊ ಕಂಪ್ಲೀಟಾಗಿ ಶ್ಯಾಂಪೂನ ಬಿಟ್ಬಿಡಿ. ಅವ್ರು ಯಾರೋ ಒಬ್ಬರು ನನಗೆ ಮೆಸೇಜ್ ಹಾಕಿದ್ರು, ಮ್ಯಾಮ್ ನಿಮ್ಮ ಹೆಸರು ಮರ್ತೋದೆ ನಾನು, ಹೇರ್ ಆಯಿಲಿಂಗ್ ಬಗ್ಗೆ ಕೇಳ್ತಿದ್ರಲ್ಲ, ಇದಿಷ್ಟು ಸುಮ್ಮನೆ ನೋಟ್ ಮಾಡ್ಕೊಳ್ಳಿ, ಫೈನ್.
ಎಂಡ್ವರೆಗೂ ಹಾಕಿ. ಆಮೇಲೆ ಸ್ಪ್ಲಿಟ್ ಎಂಡ್ಸ್ ಇದೆ ಅಂತ ಕಟ್ ಮಾಡೋಕ್ಕೆ ಹೋಗಬೇಡಿ. ಯಾವತ್ತಷ್ಟೇ ಕೂದಲುಗೆ ಕತ್ರಿ ಹಾಕಬಾರ್ದು, ಬೆಳೆಯಲ್ಲ ಅದು. ಸ್ಪ್ಲಿಟ್ ಎಂಡ್ಸ್ಗೆ ಸಪ್ರೇಟಾಗಿ ಆಯಿಲಿಂಗ್ ಇದೆ. ನಾನು ನೆಕ್ಸ್ಟು ಬರೋ ವೀಡಿಯೋಸಲ್ಲಿ ನಾನು ಡೆಫಿನೆಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದೇನೇನು ಕೂದಲು ಬರುತ್ತೋ ಅದನ್ನು ತೆಗೆದು ಬಿಡೋಣ. ನೋಡಿ, ಎಂಡ್ವರೆಗೂ ಹಾಕಿದ್ದೀನಿ ನಾನು. 1 not. ಆವಾಗ ಹಿಂಗಿತ್ತು ನೋಡಿ, ಫುಲ್ ಆಯಿಲಿಂಗ್. ಬೇಕಿದ್ದರೆ ಈಗ ಬೇಕಿದ್ದರೆ ಈ ಬ್ಯಾಂಡ್ನ ಇಲ್ಲಿ ಹಾಕ್ಕೊಳ್ಳಿ ಮೇಲೆ. ಫ್ರೆಂಡ್ಸ್, 8 ನಿಮಿಷ ಆಗಿದೆ. ಈಗ ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ನಿಮ್ಗೇನಾದ್ರು ಇರಿಟೇಷನ್ನು, ಬರ್ನಿಂಗು ಆ ಥರ ಆದರೆ ದಯವಿಟ್ಟು ಡಿಸ್ಕಂಟಿನ್ಯೂ ಮಾಡಿಬಿಡಿ ಪ್ಯಾಕ್ನ, ಓಕೆನಾ? ನೋಡ್ಕೊಳ್ಳಿ ನಿಮಗೆ ಸೋಂಪು ಪೌಡ್ರ್ ಆಗುತ್ತಾ ಅಂತ, ಓಕೆನಾ? ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಬಿಡಿ. ನೋಡಿ friends, clarity of skin. So ಸೋಂಪನ್ನ first time ನಾನು ನನ್ನ ವೀಡಿಯೋಸಲ್ಲಿ ಯೂಸ್ ಮಾಡಿದ್ದೀನಿ. ಬೆಸ್ಟ್ ಆ್ಯಂಡ್ ಬೆಟರ್ ಆಗಿದೆ. ಮೊಸರು ಅದಕ್ಕೆ ಫ್ರಿಜ್ಜಲ್ಲಿ ಇಡಬೇಕು ಅಂತ ನಾನು ಹೇಳಿದ್ದು. ಸ್ವಲ್ಪ ತಣ್ಣಗಿರುತ್ತೆ, ಸೊ ಚೆನ್ನಾಗಿರುತ್ತೆ ಯೂಸ್ ಮಾಡೋಕ್ಕೆ. ತಣ್ಣಗೆ ಫೀಲ್ ಆಗ್ತಿರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ ಇದ್ದರೆ ಇವತ್ತಿನ ವೀಡಿಯೋ ಬಗ್ಗೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ, ಪಕ್ಕದಲ್ಲಿ 3 ಡಾಟ್ಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.